ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮದಲ್ಲಿ ನಾನೊಂದು ಸ್ಪೆಷಲ್ ಆಗಿ ಕಡಾಯಿ ಪನ್ನೀರ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಖುಷಿ ಇದು, ಅಂದರೆ ಎಲ್ರಿಗೂ ಇಷ್ಟ. ಈ ಕಡಾಯಿ ಪನ್ನೀರ್ಗೆ ಯಾವುದೆಲ್ಲ ಸಾಮಾನು ಅಂತ ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ಬ್ಯಾಡಗಿ ಮೆಣಸು, ಕಾಳು ಮೆಣಸು, ಜೀರಿಗೆ, ಧನಿಯಾ, ಬೆಳ್ಳುಳ್ಳಿ, ಟೊಮ್ಯಾಟೊ ಹಣ್ಣು, ಈರುಳ್ಳಿ, ಗೋಡಂಬಿ, ಶುಂಠಿ, ಪಲಾವ್ ಎಲೆ, ಕ್ಯಾಪ್ಸಿಕಮ್ ಅಥವಾ ದೊಡ್ಡ ಮೆಣಸಿನ್ಕಾಯಿ, ಬೆಣ್ಣೆ, ಅರಿಶಿನ, ಕಸೂರಿ ಮೇಥಿ, ಹಸಿಮೆಣಸು, ಗರಂ ಮಸಾಲ, ಅಚ್ಕಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಪನ್ನೀರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಶುರು ಮಾಡೋಣ ಅಲ್ಲ. ಫಸ್ಟಿಗೆ ನಾವು ಒಲೆ ಹಚ್ಕೋಬೇಕು. ಒಲೆ ಮೇಲೆ ಒಂದು ಈ ಕಡಾಯಿ ಪನ್ನೀರ್ಗೆ ಒಂದು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿ ಅಂದರೆ ಬಾಣಲೆ. ಈ ಬಾಣಲೆಯಲ್ಲೇ ಈ ಕಡಾಯಿ ಪನ್ನೀರ್ ಮಾಡುವಂಥದ್ದು. ಇದಕ್ಕೆ ಫಸ್ಟ್ ಒಂದು ಕಡಾಯಿ ಮಸಾಲ ಮಾಡ್ಕೋಬೇಕು. ಅದಕ್ಕೆ ಯಾವುದೇ ಎಣ್ಣೆ ಬೇಡ. ಫಸ್ಟಿಗೆ ಎರಡು ಸ್ಪೂನ್ನಷ್ಟು ಧನಿಯಾ ಅದನ್ನು ತಗೊಳ್ತಾ ಇದ್ದೀನಿ, ಧನಿಯಾ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಎಲ್ಲ ಡ್ರೈ ರೋಸ್ಟೇ ಮಾಡಬೇಕು. ಮತ್ತು ಒಂದು ಮುಕ್ಕಾಲು ಸ್ಪೂನಷ್ಟು ಕಾಳು ಮೆಣಸು, ಅಂದರೆ ಮೆಣಸಿನ ಕಾಳು ಅಂತ ಹೇಳ್ತೀವಲ್ಲ ಅದು. ಮತ್ತು ನಾನು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಖಾರ ಬೇಕಾದವರು ಗುಂಟೂರು ಮೆಣಸು ತಗೊಂಡು ಮಾಡ್ಬೋದು. ಬ್ಯಾಡಗಿ ಮೆಣಸು ಒಂದು ಎಂಟರಿಂದ ಹತ್ತು ಮೆಣಸು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದೇ ಇದಕ್ಕೆ ಬೇಕಾಗಿರುವಂಥ ಒಂದು ಕಡಾಯಿ ಮಸಾಲ ಅಂತ ಹೇಳ್ಬೋದು. ನಾವೆಲ್ಲ ಈಗ ಈ ಕಡಾಯಿ ಪನ್ನೀರು ಅಥವಾ ಬೇರೆ ಬೇರೆ ಏನೇನು ಮಸಾಲನ ಅಥವಾ ಈ ಗ್ರೇವಿ ಐಟಮ್ ಎಲ್ಲ ಹೋಟ್ಲಲ್ಲಿ ಮಾತ್ರ ಸಿಗುತ್ತೆ ಅಂತ ಯೋಚನೆ ಮಾಡಿರ್ತೀವಿ. ಹೋಟ್ಲಲ್ಲಿ ತುಂಬ ಹಣ ಕೊಟ್ಟು ನಾವು ಅದನ್ನು ಹೋಟ್ಲಿಗೆ ಹೋಗಿ ತಿಂತೀವಿ, ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ. ಆದರೆ ತುಂಬ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಬೋದಂತ ಇದು ಹೋಟೆಲ್ ಸ್ಟೈಲ್ ಅಂತಲೇ ಹೇಳ್ಬೋದು. ಹೋಟೆಲ್ ಸ್ಟೈಲಿನ ಕಡಾಯಿ ಪನ್ನೀರ್. ಇದಿವಾಗ ನೋಡಿ ಸ್ವಲ್ಪ ಅರೋಮಾ ಅಂದರೆ ಪರಿಮಳ ಬರ್ತಾ ಇದೆ. ಸ್ವಲ್ಪ ಡ್ರೈ ಆಗೇನೆ ಹುರಿಬೇಕು. ಸ್ವಲ್ಪ ಎಲ್ಲ ಬಿಸಿ ಆದಮೇಲೆ ಆಫ್ ಮಾಡಿಬಿಡೋಣ. ಆಯಿತು, ಸ್ವಲ್ಪ ಬಣ್ಣ ಬದಲಾ ಆಗತ್ತೆ, ಸಾಕಾಗತ್ತೆ. ಇದನ್ನೇನು ಮಾಡೋದು ಅಂದರೆ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಸಿಗೆ ಹಾಕಿಟ್ಬಿಡ್ತೀನಿ. ಸಣ್ಣ ಮಿಕ್ಸಿ ಜಾರ್ ತಗೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೋಬೇಕು. ಯಾಕಂದರೆ ಇದನ್ನು ನಾನು ಯಾಕೆ ಇದನ್ನೆಲ್ಲ ಫ್ರೆಶ್ ಆಗಿ ತಗೊಂಡೆ ಅಂದರೆ, ಈಗ ಧನಿಯಾ ಪೌಡರು, ಜೀರಾ ಪೌಡರ್ ಹಾಕಿದರೆ ಈ ರುಚಿ ಬರಲ್ಲ. ನಾವು ಫ್ರೆಶ್ ಆಗಿ ಇದನ್ನು ರೆಡಿ ಮಾಡ್ಕೋಬೇಕು. ಅದು ಪುಡಿ ಮಾಡೋದಕ್ಕಿಂತ ಮುಂಚೆ, ಅದಕ್ಕಂದರೆ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ, ಇನ್ನೊಂದು ಮಸಾಲ ರೆಡಿ ಮಾಡ್ಕೋಬೇಕು.
ಅದೇ ಬಾಣಲಿ ತಗೋತಾ ಇದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ, ಚೂರು ಒಂದು ಎರಡು ಸ್ಪೂನಷ್ಟು ಎಣ್ಣೆ ತಗೊಂಡೆ. ಇದಕ್ಕೆ ಒಂದು ಎರಡು ಮೂರು ಒಂದು ಎರಡು ಮೂರು ಇಂಚಿನಷ್ಟು ಅಂತ ಹೇಳ್ಬೋದು ಶುಂಠಿ, ಅದು ತಗೊಳ್ಳೋಣ. ಶುಂಠಿ ಆದಮೇಲೆ ಸುಮಾರು ಒಂದು, ಯಾಕಂದರೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ಯಾಕಂದರೆ ಗ್ರೇವಿಗೆ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿನೇ. ಓಕೆ, ಅದನ್ನು ಸ್ವಲ್ಪ ಪರಿಮಳ ಬರುವವರೆಗೆ ಹುರಿಯೋಣ. ಅದು ಹುರಿದಾದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಇದು ದೊಡ್ಡದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ ತಗೋತಾ ಇದ್ದೀನಿ. ಇದಕ್ಕೇನು ತುಂಬ ಸಣ್ಣ ಸಣ್ಣದಾಗಿ ಈಗ ಮಾಡುವಂಥ ಈ ಏನು ಪೇಸ್ಟ್ ಮಾಡ್ಕೊತೀನಿ ಇದನ್ನು, ಅದಕ್ಕೆ ಸಣ್ಣದಾಗಿ ಕಟ್ ಮಾಡಬೇಕಂತ ಇಲ್ಲ, ದೊಡ್ಡದಾಗಿನೇ ಕಟ್ ಮಾಡಿರುವಂಥ ಈರುಳ್ಳಿನ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಹೊಂಬಣ್ಣಕ್ಕೆ ತಿರುಗಿದೆ. ಈಗೇನು ಮಾಡೋಣ, ಒಂದು ಒಂದು ಹತ್ತು ಗೋಡಂಬಿನ ತಗೊಳ್ಳೋಣ. ಗೋಡಂಬಿ ಯಾಕೆ ಅಂತ ಹೇಳಿದ್ರೆ ಅದ್ರದ್ದು ಪರಿಮಳನೂ ಚೆನ್ನಾಗಿರುತ್ತೆ, ಗ್ರೇವಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಒಂದು ಹತ್ತು ಗೋಡಂಬಿ ತೊಗೊಂಡಿದ್ದೀನಿ. ಅದೊಂಚೂರು ಫ್ರೈ ಆಗಲಿ. ಮತ್ತು ಒಂದು ಬೌಲಷ್ಟು ಹೆಚ್ಚಿರುವಂಥ, ದೊಡ್ಡದಾಗಿ ಹೆಚ್ಚಿರುವ, ಇದಕ್ಕೇನು ಸಣ್ಣ ಕೊಚ್ಚಬೇಕು ಅಂತ ಇಲ್ಲ, ಟೊಮ್ಯಾಟೊ. ಓಕೆ, ಇದನ್ನು ಚೆನ್ನಾಗಿ ಈರುಳ್ಳಿ ಜೊತೆ ಇದು ಕೂಡ ಹುರಿಬೇಕು. ತುಂಬ ಏನು ಇದಕ್ಕೆ ನಾನು ಎಣ್ಣೆ ಹಾಕಿಲ್ಲ. ಇದು ಯಾವ ಥರ ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಯಾಕಂದರೆ ಇದನ್ನು ನಾನು ಪೇಸ್ಟ್ ಮಾಡಬೇಕು. ಇದು ಈರುಳ್ಳಿ ಮತ್ತು ಟೊಮೆಟೊ ಇದು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಹುರಿಬೇಕು. ಇನ್ನೂ ಒಂಥರ ಮುದ್ದೆ ಮುದ್ದೆ ಥರ ಆಗಬೇಕು. ನೋಡಿ, ಈ ಥರ ಇದು ಚೆನ್ನಾಗಿ ಬೇಯಬೇಕು. ಓಕೆ, ಬೇಯ್ ಬೇಯಬೇಕಿದು. ಆಫ್ ಮಾಡಿಬಿಡ್ತೀನಿ. ಇದನ್ನು ತಣ್ಣಗಾದ್ಮೇಲೆ ಇದನ್ನು ರುಬ್ಬಿ ನೀರು ಹಾಕದೆ, ಬೇಕಾದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಥರ ರುಬ್ಬಬೇಕು. ಆಮೇಲೆ ಇದು ನಾನು ಆವಾಗ ಹುರ್ಕೊಂಡಿರುವಂಥ ಮಸಾಲೆ, ಇದು ಈಗ ತಣ್ಣಗಾಗಿದೆ. ಇದನ್ನು ನಾನು ಪುಡಿ ಮಾಡಬೇಕು. ಈಗ ನಾನು ಹೇಳಿದಾಗ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಫಸ್ಟು ನಾನು ಮಸಾಲೆ ಏನು ಹುರ್ಕೊಂಡೆ ಅದು ಈ ಥರ ಪುಡಿಯಾಗಿದೆ. ಆಮೇಲೆ ನಾನು ಹೇಳಿದೆ ಮತ್ತು ಈರುಳ್ಳಿ ಮತ್ತು ಟೊಮ್ಯಾಟೊ ಹುರ್ಕೊಂಡಿರೋದನ್ನು ಈ ಥರ ಪೇಸ್ಟ್ ಥರ ಆಗಬೇಕದು, ಆ ಪೇಸ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಮತ್ತೊಂದು ಸಲ ಇನ್ನೊಂದು ಪ್ರೋಸೆಸ್ ಇದೆ. ಇದೇನೆಂದರೆ ಒಲೆ ಹಚ್ಚಿ ನೋಡಿ, ಕಡಾಯಿ ಪನ್ನೀರ್ಗೆ ನಾನು ಒಂದೇ ಕಡಾಯಿ ಯೂಸ್ ಮಾಡ್ತಾ ಇರೋದು. ಒಂದೇ ಕಡಾಯಲ್ಲಿ ಮೂರು ಮೂರು ಸತಿ ಹುರಿಯೋದು, ಅದೇ ತೆಗೆಯೋದು. ನಾವು ಮನೇಲೆಲ್ಲ ಏನು ಮಾಡ್ತೀವಿ ಅಂದರೆ ಎಲ್ಲದಕ್ಕೂ ಬೇರೆ ಬೇರೆ ಉಪಯೋಗಿಸ್ಬಿಟ್ಟು ಪಾತ್ರೆಗಳನ್ನು, ಪಾತ್ರೆ ಜಾಸ್ತಿ ಮಾಡ್ಕೊಳ್ತೀವಿ. ಆಮೇಲೆ ಅಯ್ಯೋ ಇಷ್ಟೊಂದು ಪಾತ್ರೆ ಇದೆಯಲ್ಲ ಅಡುಗೆ ಮಾಡೋದಕ್ಕೆ ಬೇಜಾರು ಅಂತ ಅನಿಸುತ್ತೆ. ಆದ್ದರಿಂದ ಒಂದೇ ಕಡಾಯಿ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ಬೆಣ್ಣೆ ಹಾಕ್ಕೋಬೇಕು. ನಾನೀಗ ಒಂದು ಸ್ಲೈಸಷ್ಟು ಬೆಣ್ಣೆ ನಿಮ್ಮ ರುಚಿಗೆ ಅನುಕೂಲವಾಗಿ ಅಂದರೆ ಇದ್ದರೆ ಹಾಕ್ಕೋಬೋದು, ಬೇಡ ಬೆಣ್ಣೆ ಉಪಯೋಗಿಸಲ್ಲ ಅಂದರೆ ಎಣ್ಣೆನೂ ಹಾಕ್ಕೋಬೋದು. ಆದರೆ ಈ ಪನ್ನೀರ್ಗೆ ಬೆಣ್ಣೆ ಹಾಕಿದರೆ ಅದ್ರ ಪರಿಮಳ ಚೆನ್ನಾಗಿರುತ್ತೆ.
ಬೆಣ್ಣೆ ಕರಗ್ತಾ ಇದೆ. ಈ ಪಲಾವ್ ಎಲೆ ಅಂತ ಸಿಗುತ್ತಲ್ಲ, ಅದನ್ನು ತಗೊಂಡು ಒಂದೆರಡು ಪಲಾವ್ ಎಲೆನ ಅದಕ್ಕೆ ಹಾಕ್ತಾ ಇದ್ದೀನಿ. ಬೆಣ್ಣೆ ಕರಗ್ತಾ ಇದೆ, ಪರವಾಗಿಲ್ಲ ಹಾಕ್ಬೋದು. ಮತ್ತು ಹಸಿಮೆಣಸನ್ನ ಸಣ್ಣದಾಗಿ ಸೀಳ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಏನದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನೊಂದು ಮೂರು ಹಸಿಮೆಣಸನ್ನ ಸೀಳ್ಕೊಂಡು ಅದನ್ನು ಹಾಕ್ತಾ ಇದ್ದೀನಿ. ನೋಡಿ, ಬೆಣ್ಣೆ ಒಂಥರ ಒಳ್ಳೆ ಪರಿಮಳ ಕೊಡುತ್ತೆ. ಮತ್ತು ಅಪರೂಪಕ್ಕೆ ಬೆಣ್ಣೆ ಎಲ್ಲ ತಿಂದರೆ ಅದು ಒಂದು ಬೇರೆ ಫ್ಲೇವರ್ ಕೊಡುತ್ತೆ. ದಿನ ಏನು ನಾವು ಬೆಣ್ಣೆ ಹಾಕ್ಕೊಂಡು ಅಡುಗೆ ಮಾಡಲ್ಲ, ಎಣ್ಣೆನೇ ಉಪಯೋಗಿಸ್ತೀವಿ. ಆದ್ದರಿಂದ ಅಪರೂಪಕ್ಕೆ ಬೆಣ್ಣೆ ಹಾಕ್ಕೊಳ್ಬೋದು. ನಿಮ್ಗೆ ಇಷ್ಟ ಬಂದರೆ ಜಾಸ್ತಿ ಅಥವಾ ಕಡಿಮೆ ಏನು ಬೇಕಾದರೂ ಮಾಡ್ಕೋಬೋದು. ಮತ್ತು ಕಸೂರಿ ಮೇಥಿ, ಅದು ಈ ಮೆಂತೆ ಸೊಪ್ಪನ್ನು ಒಣಗಿಸಿರ್ತಾರೆ, ಒಣಗಿಸಿ ಡ್ರೈ ಮಾಡಿ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಮನೇಲಾದರೆ ಮಾಡ್ಕೋಬೋದು. ಅದನ್ನು ಹಾಕಿದೆ, ಅದು ಒಂದು ಒಳ್ಳೆಯ ಘಮ ಕೊಡುತ್ತೆ. ಮತ್ತು ಮೆಂತೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಆಮೇಲೆ ಒಂದು ಕಪ್ಪಿನಷ್ಟು ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕೊಚ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹುರ್ಕೊಂಡು, ಹಾಗೆ ಕ್ಯಾಪ್ಸಿಕಮ್ ಕೂಡ. ಅಂದರೆ ನಿಮಗೆ ಕ್ಯಾಪ್ಸಿಕಮ್ ಮನೇಲಿಲ್ಲ, ಅಯ್ಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ ಯೋಚನೆ ಮಾಡಬೇಡಿ. ಈ ಕ್ಯಾಪ್ಸಿಕಮ್ ಇಲ್ಲದೇ ಇದ್ರೂ ಮಾಡ್ಬೋದು. ನಾನಾದರೆ ಕ್ಯಾಪ್ಸಿಕಮ್ ಪೀಸಸ್ ನಮಗೆ ತಿನ್ನುವಾಗ ಚೆನ್ನಾಗಿ ಒಂದು ಒಳ್ಳೆಯ ಘಮ ಘಮ ಕೊಡುತ್ತೆ, ಅಂದರೆ ರುಚಿ ಬರುತ್ತೆ ಅಂದ್ಬಿಟ್ಟು ಅದನ್ನು ಹಾಕ್ತಾ ಇದ್ದೀನಿ. ನಾನು ಹೇಳಿದಾಗೆ ಈಗ ರೆಸ್ಟೋರೆಂಟ್ ಹೋಟ್ಲಲ್ಲೆಲ್ಲ ಈ ಥರ ಮಾಡಿರ್ತಾರೆ, ಹಾಗಾಗಿ ಅದು ಒಳ್ಳೆ ರುಚಿ ಆಗುತ್ತೆ. ಮನೇಲಿ ನಾವು ಎಷ್ಟೋ ಸತಿ ಅಯ್ಯೋ ನಾವು ಮನೇಲಿ ಮಾಡಿದಾಗ ರುಚಿನೇ ಇರಲ್ವಲ್ಲ, ಅಥವಾ ಆ ಥರ ಏನು ಪ್ರೋಸೆಸ್ ಅದು ಅಂತ ಎಷ್ಟೋ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಇದೇ ಪ್ರೋಸೆಸ್ಸು ಇದೇ ವಿಧಾನದಲ್ಲಿ ಹೋಟ್ಲಲ್ಲೆಲ್ಲ ಮಾಡಿರ್ತಾರೆ, ಅದು ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ ಅಂತ ನಾನು ಇದನ್ನು ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಹುರಿಯೋಣ ಇದನ್ನು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅದು ಅಲ್ಲೇ ಹುರಿತಾ ಇರಲಿ, ಪ್ರಾಬ್ಲಮ್ ಇಲ್ಲ. ಇಲ್ಲಿರೋದೆಲ್ಲ ಹಾಕಿದ್ದೀವಿ. ಈಗ ಏನು ಮಾಡೋದು ಅಂದರೆ, ಈಗ ನಾನು ಪೇಸ್ಟ್ ಮಾಡಿದ್ದೀನಲ್ಲ, ಏನದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ ಇದೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟನ್ನು ಕೂಡ ಇದಕ್ಕೆ ಹಾಕಬೇಕು. ಅದು ಒಂಥರ ಗ್ರೇವಿ. ಮತ್ತು ಗೋಡಂಬಿ ಕೂಡ ಹಾಕಿದ್ದೀನಿ. ಆ ಗೋಡಂಬಿದು ಪರಿಮಳ ಚೆನ್ನಾಗಿ ಬರುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕಿ, ಮಿಕ್ಸಿಯಲ್ಲಿ ಮಸಾಲೆ ಇದೆಯಲ್ವಾ, ಈ ಪೇಸ್ಟ್ಗೆ ಸ್ವಲ್ಪ ನೀರು ಹಾಕಿ, ಯಾಕಂದರೆ ಈ ಗ್ರೇವಿನ ನೀವು ಬರೀ ಪನ್ನೀರ್ ಅಲ್ಲದೆ ಇದೇ ಥರ ಗ್ರೇವಿ ಉಪಯೋಗಿಸ್ಬಿಟ್ಟು ಬೇರೆದು ಮಶ್ರೂಮ್ ಹಾಕ್ಬೋದು ಅಥವಾ ತರಕಾರಿಗಳು ಹಾಕ್ಬೋದು, ಬೇರೆ ಎಲ್ಲ ತರಕಾರಿಗಳಿಗೂ ಇದನ್ನು ಉಪಯೋಗಿಸ್ಬೋದು ನೋಡಿ. ಯಾಕಂದರೆ ಇದನ್ನು ಒಂದು ಸತಿ ಎಣ್ಣೆಯಲ್ಲೇ ಹುರಿಬೇಕು, ಕೈ ಆಡಿಸ್ತಾ ಇರಬೇಕಾಗತ್ತೆ. ಓಕೆ, ಈ ಥರ ಮಾಡ್ಕೊಳ್ಳೋಣ. ಮತ್ತು ನಾನು ಪುಡಿ ಮಾಡಿದ್ದೀನಲ್ವ, ಫಸ್ಟಿಗೆ ನಾನು ಮಸಾಲೆನ ಹುರ್ಕೊಂಡೆ. ಧನಿಯಾ, ಜೀರಿಗೆ, ಕಾಳುಮೆಣಸು ಮತ್ತು ಬ್ಯಾಡಗಿ ಮೆಣಸು ಹಾಕಿ ಹುರಿದಿರುವಂತಹ ಕಡಾಯಿ ಮಸಾಲವನ್ನು ಹಾಕ್ತಾಯಿದ್ದೀನಿ. ಓಕೆ, ಇದನ್ನು ಹಾಕಾಯಿತು. ಒಂದು ಸತಿ ಇದನ್ನು ಹಾಕಿಬಿಟ್ಟು ಇದಕ್ಕೆ ಕಲಸೋಣ. ಈ ಕನ್ಸಿಸ್ಟೆನ್ಸಿನ ನಾವು ನೋಡ್ತಾ ಇರೋಣ. ಸ್ವಲ್ಪ ನೀರಾದರೂ ಅದು ಗಟ್ಟಿ ಆಗಿಬಿಡುತ್ತೆ, ಯಾಕಂದರೆ ಒಲೆ ಮೇಲೆ ಈ ಥರ ಕಲಿಸ್ತಾ ಇರೋದ್ರಿಂದ ಗಟ್ಟಿ ಆಗುತ್ತೆ, ತೊಂದರೆ ಇಲ್ಲ.
ಈ ಥರ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಕೂಡ ಚೇಂಜ್ ಆಗತ್ತೆ. ಸ್ವಲ್ಪ ಬೇಕಾದರೆ ಫ್ಲೇಮ್ ಜಾಸ್ತಿ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬಹುದು. ಇನ್ನೊಂಚೂರು ನೀರು ಹಾಕ್ಕೊಂಡ್ಬಿಡ್ತೀನಿ. ಮಸಾಲೆ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ನೀರು ಹಾಕಿದ್ರೂ ತೊಂದರೆ ಇಲ್ಲ. ಇದು ಸ್ವಲ್ಪ ಕುದಿಸ್ಬೇಕು. ಏನದು ಕುದಿಯುತ್ತಾ ಇರುತ್ತೆ, ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಯಾಕಂದರೆ ಇದಕ್ಕೆ ಬೆಣ್ಣೆ ಹಾಕಿದ್ದೀನಿ, ಆ ಬೆಣ್ಣೆ ನಿಮಗೆ ಸುತ್ತಲೂ ಬಿಟ್ಕೊಂಡು ಬರುತ್ತೆ. ಅಷ್ಟು ಕುದಿಸ್ಬೇಕು ಇದನ್ನು. ಅದು ಕುದಿ ಬರ್ತಾ ಇರಲಿ. ಮತ್ತು ಇನ್ನೂ ಒಂದೆರಡು ಐಟಮ್ ಹಾಕೋಕ್ಕಿದೆ ಇದಕ್ಕೆ. ಆಲ್ರೆಡಿ ನಾನು ಕಾಳು ಮೆಣಸು ಹಾಕಿದ್ದೀನಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಚ್ಕಾರದ ಪುಡಿ ಹಾಕೋಣ. ಅದು ಕಲರ್ ಕೊಡುತ್ತೆ, ಸ್ವಲ್ಪ ರುಚಿನೂ ಬರುತ್ತೆ, ಅದನ್ನು ಹಾಕೋಣ. ಮತ್ತು ಗರಂ ಮಸಾಲ, ಗರಂ ಮಸಾಲ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿದೆ, ಅದನ್ನು ಹಾಕಿನೂ ಕಲಸೋಣ. ಇದು ಸ್ವಲ್ಪ ಕುದೀತಾ ಇದೆ, ಯಾಕಂದರೆ ಆಮೇಲೆ ಇನ್ನೊಂದು ಇದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ, ಅಷ್ಟು ಮಾಡಬೇಕಿದು. ಯಾಕಂದರೆ ತುಂಬ ಮಸಾಲೆಗಳು ಹಾಕಿ ಹಾಕಿದ್ದೀವಿ, ಎಣ್ಣೆ ಬಿಟ್ಕೊಳ್ತಾ ಹೋಗುತ್ತೆ ಸೈಡಿಂದ. ಅದು ಒಂದು ಸ್ವಲ್ಪ ಕುದಿಬೇಕು. ಈಗ ಅದು ಚೆನ್ನಾಗಿ ನೋಡಿ, ಈ ಥರ ನಾನು ಹೇಳಿದಾಗೆ ಈ ಬಾಣಲೆಯಿಂದ ಮಸಾಲೆ ಬಿಟ್ಕೊಂಡು ಬರುತ್ತೆ, ಬರ್ತಾ ಇದೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗತ್ತೆ ಇದಕ್ಕೆ, ಯಾಕಂದರೆ ಸ್ವಲ್ಪ ಗ್ರೇವಿಗೆ ನೀರು ಬೇಕು. ಆಮೇಲೆ ತಣ್ಣಗಾದ್ಮೇಲೂ ಸ್ವಲ್ಪ ಗಟ್ಟಿ ಆಗುತ್ತೆ, ಆದ್ದರಿಂದ ಸ್ವಲ್ಪ ನೀರು ಹಾಕಿದೆ ಸಾಕಾಗುತ್ತೆ. ಅದು ಒಲೆ ಮೇಲೆ ಸಿಮ್ಮಲ್ಲೇ ಮಾಡ್ತಾ ಇದ್ದೀನಿ, ಒಲೆ ಹಚ್ಕೊಂಡೇ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಉಪ್ಪು ಬೇಕೋ ನೋಡಿಕೊಂಡು ಉಪ್ಪು ಹಾಕ್ಬಿಡೋಣ. ಓಕೆ, ಮತ್ತು ಅರಿಶಿನ, ಅರಿಶಿನದ ಪುಡಿ ಇಲ್ಲದೇ ಇದ್ದರೆ ಅಡುಗೆನೇ ಇಲ್ಲ ಅನ್ನುವಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿದೆ. ಮತ್ತು ಇದನ್ನು ಹೀಗೆ ಇನ್ನೊಂದು ಸತಿ ಕಲಸೋಣ, ಎಲ್ಲ ಉಪ್ಪೆಲ್ಲ ಮಿಕ್ಸ್ ಆಗಲಿ. ಈಗ ಈ ಪನ್ನೀರ್ ಹೇಗೆ ಏನು ಮಾರ್ಕೆಟಲ್ಲಿ ಸಿಗುತ್ತೆ ಪನ್ನೀರ್ ಅಂತ, ಅದನ್ನು ಒಂದೊಂದು ಸತಿ ನಿಮಗೆ ಕ್ಯೂಬ್ಸ್ ಆಗಿ ಸಿಗುತ್ತೆ ಅಥವಾ ಒಂದೊಂದು ಸತಿ ನಿಮಗೆ ಫ್ಲ್ಯಾಟಲ್ಲಿ ಸಿಗುತ್ತೆ. ಅದನ್ನು ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕು. ಹೆಚ್ಚಾಗಿ ಎಲ್ಲರೂ ಮಾಡ್ತಾ ಇರ್ತಾರೆ, ಗೊತ್ತಿಲ್ಲದಿದ್ದವ್ರಿಗೆ ನಾನು ಈ ಥರ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಮತ್ತು ಪನ್ನೀರು ಆರೋಗ್ಯಕ್ಕೆ ಒಳ್ಳೆಯದು ಕೂಡ, ಯಾಕಂದರೆ ಇದರಲ್ಲಿ ಇದು ರಿಚ್ ಇನ್ ಪ್ರೋಟೀನ್ಸ್ ಅಂತ ಹೇಳ್ತಾರೆ. ಮಕ್ಕಳಿಗೆ ಎಲ್ರಿಗೂ ಇದು ಆರೋಗ್ಯಕ್ಕೆ ಒಳ್ಳೆಯದು, ಬೋನ್ಸಿಗೆ, ಚರ್ಮಕ್ಕೆ ಎಲ್ಲದಕ್ಕೂ ಒಳ್ಳೆಯದಾಗ ಇದು. ಹಾಗಾಗಿ ಪನ್ನೀರ್ ಸೇವನೆ ಅವಾಗವಾಗ ಮಾಡ್ತಾಯಿದ್ರೆ ಆರೋಗ್ಯಕ್ಕೆ ಒಳ್ಳೆಯದೇ. ಈ ಥರ ಪನ್ನೀರ್ ಹಾಕಿದ್ದೀನಿ. ಇದನ್ನು ನಾವೇನು ಮಾಡಬೇಕು ಅಂದರೆ, ಯಾಕಂದರೆ ಪನ್ನೀರಿಗೆ ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಅದು ಆ ಟೆಕ್ಸ್ಚರ್ ಅಂತ ನಾವೇನು ಹೇಳ್ತೀವಿ ಅದರಲ್ಲೇ ರುಚಿ ಇರೋದು, ಅದರಲ್ಲಿ ಏನು ಮಸಾಲೆ ಇರಲ್ಲ, ಸಪ್ಪೆ ಇರುತ್ತೆ. ನಾವು ಯಾವ ಮಸಾಲೆ ಹಾಕ್ತೀವೋ ಅದರಿಂದನೇ ಅದಕ್ಕೊಂದು ರುಚಿ ಬರೋದು. ಪನ್ನೀರ್ ಹಾಕಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಡಬೇಕು. ಅವಾಗ ಏನಾಗುತ್ತೆ, ಆ ಪನ್ನೀರ್ ಇದೆಯಲ್ಲ ಆ ಮಸಾಲೆನ ಹೀರ್ಕೊಂಡು ರುಚಿ ಆಗುತ್ತೆ. ಒಂದೆರಡು ನಿಮಿಷ ಕಾಯೋಣ.
ಎರಡು ನಿಮಿಷ ಆಗಿದೆ. ಈ ಥರ ಸ್ವಲ್ಪ ಗಟ್ಟಿಯಾಗಿ ಒಂದಕ್ಕೊಂದು ಹೊಂದ್ಕೊಂಡಿರುತ್ತೆ. ಈಗೇನು ಮಾಡೋಣ, ಕೊತ್ತಂಬರಿ ಸೊಪ್ಪನ್ನ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು. ಅವರವರ ರುಚಿಗೆ ಜಾಸ್ತಿ ಆದರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಆದರೆ ಕಡಿಮೆ ಇಷ್ಟ ಆದವರು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಈ ಥರ ನೋಡಿ ಗಟ್ಟಿಯಾಗಿದೆ. ಓಕೆ, ಒಳ್ಳೆ ಗಮ್ ಅಂತ ಪರಿಮಳ ಬರ್ತಾ ಇದೆ. ನನಗಂತೂ ನಾನು ಹೇಳ್ದಾಗೆ ಈ ಹೋಟ್ಲಲ್ಲೆಲ್ಲ ನೀವು ಆರ್ಡ್ರ್ ಮಾಡಿ ಕೂತ್ಕೊಂಡಾಗ ತಂದ ತಕ್ಷಣ ಪನ್ನೀರ್ದು ಒಂದು ಗ್ರೇವಿದು ಹೇಗೆ ಪರಿಮಳ ಬರುತ್ತೋ ಆ ಥರ ಆಗತ್ತೆ. ಈಗ ಮುಗ್ದಿದೆ. ನಾನು ಅದನ್ನು ಟೇಸ್ಟ್ ಮಾಡೋದಕ್ಕೆ ಅಂತ ಚಪಾತಿ ತಂದಿದ್ದೀನಿ. ಇದು ನಿಮ್ಗೆ ಗೊತ್ತಿರ್ಬೋದು, ಇದನ್ನು ಚಪಾತಿ ಜೊತೆ, ರೊಟ್ಟಿ ಜೊತೆ, ಇವನ್ ಗೀ ರೈಸ್ ಅಂತ ಏನು ಮಾಡ್ಕೊಳ್ತೇವೆ, ಸಿಂಪಲ್ ರೈಸ್ ಜೊತೆನೂ ತಿನ್ಬೋದು, ಅಥವಾ ಜೋಳದ ರೊಟ್ಟಿ ಯಾವುದ್ರ ಜೊತೆನೂ ಇದನ್ನು ನಂಚ್ಕೊಂಡು ತಿನ್ಬೋದು. ನಾನು ಚಪಾತಿ ತಂದಿದ್ದೀನಿ. ಒಂದು ಎರಡು ಪನ್ನೀರ್ ತೊಗೊಳ್ಳೋಣ. ಪನ್ನೀರು ನನ್ನ ಫೇವ್ರೇಟೇ, ಹಾಗೆ ಎಲ್ರಿಗೂ ಇಷ್ಟನೇ ಪನ್ನೀರು. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ. ಓಕೆ, ಪ್ರಸಾದ ಮಾಡ್ಕೊಂಡಿದ್ದಾಗಿದೆ. ಇನ್ನು ಜಾಸ್ತಿ ಕಾಯೋದು ಬೇಡ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಬಿಸಿ ಬಿಸಿಯಾದ ಕಡಾಯಿ ಪನ್ನೀರ್ ಅದ್ಭುತವಾಗಿದೆ. ಪನ್ನೀರನ್ನ ಬಾಯಿ ಹಾಕೊಂಡ ತಕ್ಷಣ ಅದರಲ್ಲಿ ಎಷ್ಟೊಂದು ನೀವು ನೋಡಿರ್ಬೋದು ಐಟಮ್ಸ್ ತುಂಬ ಇತ್ತು. ಕಸೂರಿ ಮೇಥಿ ಇತ್ತು ಫಸ್ಟು, ಧನಿಯಾ ಮತ್ತು ಕಾಳು ಮೆಣಸು, ಬ್ಯಾಡಗಿ ಮೆಣಸು, ಜೀರಿಗೆ, ಹಾಗೆ ಜಿಂಜರ್ ಗಾರ್ಲಿಕ್ ಅಂದರೆ ನೀವು ಬೆಳ್ಳುಳ್ಳಿ, ಶುಂಠಿ, ಎಲ್ಲ ಪ ಏನದು ಐಟಮ್ಸ್ ಇದು ಒಳ್ಳೆ ಪರಿಮಳ ಬರುತ್ತೆ. ಮತ್ತು ಸ್ವಲ್ಪ ಇದು ಸ್ಪೈಸಿ ಆಗೂ ಇದೆ, ಮಸಾಲೆ ಜಾಸ್ತಿನೇ ಇದೆ. ಆದರೆ ಈ ಸಪ್ಪೆ ರೊಟ್ಟಿ ಜೊತೆ ತಿನ್ನುವಾಗ ಅಥವಾ ಚಪಾತಿ ಜೊತೆ ತಿನ್ನುವಾಗ ಇಷ್ಟು ಸ್ಪೈಸಿ ಇದ್ದರೆ ಅದು ರೆಸ್ಟೋರೆಂಟ್ ಸ್ಟೈಲ್ ಅಥವಾ ಹೋಟ್ಲು ಸ್ಟೈಲ್ ಆಗುತ್ತೆ ಒಂಥರ. ಮತ್ತು ಈ ಟೊಮ್ಯಾಟೊ ಪ್ಯೂರಿ ಮಾಡಿ, ಅಂದರೆ ಟೊಮ್ಯಾಟೊ ಮತ್ತು ಈರುಳ್ಳಿ ಹಾಕಿದ್ದೀನಲ್ಲ, ಅದ್ರದ್ದು ಒಳ್ಳೆ ಪರಿಮಳ ಇದೆ. ಹಾಗಾಗಿ ಇದು ಒಂದು ಪೀಸೆಲ್ಲ ಸ್ಟಾಪ್ ಮಾಡೋಕ್ಕಾಗಲ್ಲ, ಇನ್ನೊಂದು ಪೀಸ್ ಹಾಕ್ಕೊತೀನಿ. ನಾನು ನಿಮ್ಗೆ ಹೇಳ್ದಾಗೆ ಪನ್ನೀರದ್ದು ಏನು ಮಾಡಿಕೊಟ್ರು ನಾನು ತಿಂತೀನಿ. ನನಗೂ ನಾನೇ ಮಾಡಿಕೊಂಡು ನನ್ನ ಫೇವ್ರೇಟೇ ಅದು, ಇಷ್ಟ. ಭಾಳ ರುಚಿಯಾಗಿದೆ. ಇದನ್ನು ಖಂಡಿತವಾಗ್ಲೂ ನೀವು ಮನೇಲಿ ಮಾಡ್ಕೊಳ್ಳಿ, ನಿಮ್ಮ ಮಕ್ಳಿಗೆ ಮಾಡಿಕೊಡಿ. ಇದೇನು ರೆಸ್ಟೋರೆಂಟಿಗೆ ನೀವು ಕರ್ಕೊಂಡೇ ಹೋಗೋದು ಬೇಡ, ಸಿಂಪಲಾಗಿ ಮನೆಯಲ್ಲೇ ನಿಮ್ಗೆ ಇಲ್ಲಿ ಮಾಡುವಾಗ ಒಂದು ಸತಿ ಅನಿಸುತ್ತೆ ಅಯ್ಯೋ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇತ್ತು ಅಂತ. ಆದರೆ ಒಂದು ಸತಿ ಅದನ್ನು ನೀವು ಪ್ರಿಪ್ರೇಷನ್ ಮಾಡ್ಕೊಂಬಿಟ್ರೆ ನೀವು ಹೋಟ್ಲಿಗೂ ಹೋಗೋದು ಬೇಡ, ನಿಮ್ಮ ಮಕ್ಕಳಿಗೆಲ್ಲ ಪ್ರಿಯವಾದ ಕಡಾಯಿ ಪನ್ನೀರನ್ನು ನೀವು ಕೊಡ್ಬೋದು, ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಕಡಾಯಿ ಪನ್ನೀರನ್ನು ಹೇಗೆ ಮಾಡಿದೆ ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.